ಕನ್ನಡ ನ್ಯೂಸ್ಗೆ ಸ್ವಾಗತ ಬೆಳಗಾವಿಯ ಸ್ನೇಹಂ ಕಾರ್ಖಾನೆಯಲ್ಲಿ ನಡೆದ ಅಗ್ನಿ ಅವಘಡದಲ್ಲಿ ಮೃತಪಟ್ಟ ಕಾರ್ಮಿಕ ಯುವಕನ ಅವಲಂಬಿತ ಕುಟುಂಬಕ್ಕೆ ಶಾಶ್ವತ ಪರಿಹಾರ ಕೊಡುವಂತೆ ಮತ್ತು ಅಗ್ನಿ ಅವಘಡದಲ್ಲಿ ಪಾರಾದ ಗಾಯಾಳುಗಳಿಗೆ ಉತ್ತಮ ಚಿಕಿತ್ಸೆ ನೀಡಿ ಅವರಿಗೂ ಕೂಡ ನ್ಯಾಯಯುತವಾದ ಪರಿಹಾರ ಕೊಡುವಂತೆ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ಸಂಘಟನೆಯಿಂದ ಬೆಳಗಾವಿಯ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಹೇಶ ಶಿಗ್ಗಿಹಳ್ಳಿ ಮನವಿ ಮಾಡಿದ್ದಾರೆ ಜೊತೆಗೆ ಮತ್ತೊಂದು ಇಂತಹ ಅವಘಡಗಳು ಸಂಭವಿಸದಂತೆ ಎಲ್ಲಾ ಕಾರ್ಖಾನೆಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವಂತೆ ಕಾರ್ಮಿಕ ಅಧಿಕಾರಿಗಳು ಎಲ್ಲ ಕಾರ್ಖಾನೆಗಳಿಗೆ ತಿಳಿಸಬೇಕು ಹಾಗೆ ಎಲ್ಲಾ ಕಾರ್ಖಾನೆಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಕಾರ್ಮಿಕರಿಗೆ ಸುರಕ್ಷಿತ ಉತ್ತಮ ಗುಣಮಟ್ಟದ ಸಲಕರಣೆಯನ್ನು ನೀಡಬೇಕು ಅಂತ ಸೂಚಿಸಲಾಗಿದೆ ಸ್ನೇಹಂ ಕಾರ್ಖಾನೆಯಲ್ಲಿ ಮೃತಪಟ್ಟ ಕುಟುಂಬಸ್ಥರಿಗೆ ಹಾಗೂ ಗಾಯಾಳುಗಳಿಗೆ ನ್ಯಾಯ ಸಿಗದೆ ಹೋದರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾರ್ಖಾನೆಯ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಲಾಗಿದೆ ಅವರ ನೀವು ಕೂಡ ಎಲ್ಲ ಹೋಗಿ ಸ್ವಲ್ಪ ಏನು ಈಗ ಮೃತಪಟ್ಟಂತ ಏನು ಯುವಕನ ಶಾಶ್ವತ ಪಡೆಯ ದೃಷ್ಟಿಯಿಂದ ಯಾಕಂದರೆ ಅವನ ಮೇಲೆ ಕುಟುಂಬ ಹೋಗಿ ಯಾಕಂದ್ರೆ ತಂದೆಪ್ಪ ಅವರು ವಯಸ್ಕರು ಅದ್ರ ಜೊತೆಗೆ ಇವರು ಸಂಗೀರದವರು ಅವ್ರ ಕಡೆ ಇವರು ಏನು ಫಟಕ ಇದರಿಂದ ಅವರ ಕುಟುಂಬದ ಸ್ವಲ್ಪ ಚಿಂತಾಜನಕ ಇದೆ

자, 그러면, 이 분야에서도, 이 분야에서도, 이 분야에서도, 이 분야에서도, 이 분야에서도, 이야에서도이야에서도이 분야에서도, 이야서도이 분야에서도, 이 분야에서도, 이 분야에서도, 이분야에야에서도이 분야에서도, 이이 분야에서도, 이도이 분야에서도, ಈ ಸಂದರ್ಭದಲ್ಲಿ ಸಂಘಟನೆಯ ಬೆಳಗಾವಿ ತಾಲೂಕು ಉಪಾಧ್ಯಕ್ಷರು ಶಕ್ತಿ ಕುಮಾರ್ ಪಿಎಸ್ ಧರ್ಮಣ್ಣ ಕೊಡುಗೆರಿ ಬೆಳಗಾವಿ ಗ್ರಾಮೀಣ ಸಹ ಕಾರ್ಯದರ್ಶಿ ಲಿಂಗರಾಜು ದಡ್ಡಿಮಣಿ ಸಂದೀಪ್ ಗೌಡ ಬಸಪ್ಪ ಧೂಳಪ್ಪ ಗೌಡ್ ಎನ್ನುಳದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ